ಎಲ್ಲರಿಗೂ ನಮಸ್ಕಾರ. ಕಲಬುರಗಿ ಜಿಲ್ಲೆ ಸೇಡಂ ತಾಲೂಕ, ಸೇಡಂ ತಾಲೂಕದ ತಾಲೂಕಾ ಪಂಚಾಯತ್ ಆಫೀಸ್, ತಾಲೂಕಾ ಸೇಡಂ, ಜಿಲ್ಲಾ ಕಲಬುರಗಿ. ಈ ಆಫೀಸು ಮಳಿ ಬಂತಪ್ಪ ಅಂದ್ರ ಯಾವ ತರ ಆಗ್ಯದಂತ ನಿಮ್ಮೆಲ್ಲರಿಗೂ ಸಂಪೂರ್ಣವಾಗಿ ತೋರಿಸ್ತೀನಿ ನೋಡ್ರಿ. ಇದು ತಾಲೂಕಾ ಪಂಚಾಯತ್ ಆಫೀಸ್. ಇಲ್ಲಿ ನೋಡ್ರಿ, ಮಳಿ ಬಂತಪ್ಪ ಅಂದ್ರು ಯಾವ ತರ ಫುಲ್ ನೀರಾಗೆ ಮುಳುಗಿ ಹೋಗ್ಯದ ನೋಡ್ರಿ. ಈಗ ನೋಡ್ರಿ, ಏನು ಚರಂಡಿದಾಗ ಇರ್ತಾವಲ್ಲ ಅವೆಲ್ಲ ಕ್ಯಾರಿ ಬ್ಯಾಗ್ಗಳು ಮತ್ ಕಚರ ಮತ್ ಮಣ್ಣು ಮಿಕ್ಸ್ ಆಗಿದ್ದು ಎಲ್ಲ ಗಲೀಜ್ ನೀರು ಪೂರ ಆಫೀಸ್ ಒಳಗೆ ಬಂದವ. ಇಲ್ಲಿ ನೋಡ್ರಿ, ನಿಮ್ಗೆ ಲೈವ್ ಮೂಲಕ ತೋರಿಸ್ಲತ್ತೀನಿ. ಇಡೀ ಸೇಡಂ ತಾಲೂಕದ ಜಿಲ್ಲಾ ಪಂಚಾಯತ್ನಾಗ ಗೆದ್ದವರು, ತಾಲೂಕಾ ಪಂಚಾಯತ್ನಾಗ ಗೆದ್ದವರು, ಪಂಚಾಯತ್ನಾಗ ಗೆದ್ದವರು, ಹಳ್ಳಿದಾಗ ಏನೆಲ್ಲ ಗೆದ್ದಿರ್ತಾರಲ್ಲ ಅವರೆಲ್ಲರೂ ಇದೇ ಆಫೀಸ್ಗೆ ಬಂದು ಇಲ್ಲೇ, ಮತ್ತ PDOಗಳು ಎಲ್ಲರೂ ಇದೇ ಆಫೀಸ್ನಾಗ ಬರ್ತಾರ, ಇಲ್ಲೇ ಮೀಟಿಂಗ್ಗಳು ಆಗ್ತಾವ, ಇಲ್ಲೇ ಆಫೀಸ್ ಇರ್ತದ. ಮತ್ತು ಸಾರ್ವಜನಿಕರ ಕೆಲಸ ಇತ್ತಂದ್ರೂ ಇಲ್ಲೇ ಬರ್ತಾರ, ಇಲ್ಲೇ ಮಾಡ್ಸ್ಕೊಂಡು ಹೋಗ್ತಾರ. ಅದೇ ಆಫೀಸು ಮಳಿ ಬಂತಪ್ಪ ಅಂದ್ರು ಮಳಿ ಬಂದ ಟೈಮಿನಾಗು ಯಾವ ತರ ಸಂಪೂರ್ಣವಾಗಿ ಮಳಿ ನೀರ್ನಾಗ ಮುಳುಗಿ ಹೋಗ್ಯದ ನಿಮ್ಮೆಲ್ಲರಿಗೂ ತೋರಿಸ್ತಾ ಇದ್ದೀನಿ ನೋಡ್ರಿ. ಲೈವ್ ಮೂಲಕ ತೋರಿಸ್ತಾ ಇದ್ದೀನಿ ನೋಡ್ರಿ. ಇಲ್ಲಿ ನೋಡ್ರಿ, ಈಗ ಈ ತರ ಮುಳುಗಿ ಹೋಗ್ಯದ ನೋಡ್ರಿ ಪೂರಾ. ಇಲ್ಲಿ ಸ್ಪೆಷಲ್ ಏನಪ್ಪಾ ಅಂತಂದ್ರು, ಈಗ ಬರೀ ಪ್ಲಾಸ್ಟಿಕ್ ಪೇಪರ್ಗಳು ಅವು ಎಲ್ಲ, ಬರೀ ಪ್ಲಾಸ್ಟಿಕ್ಕು, ಕಚರ, ಅದು ಇದು ಅದ. ಈಗ ಇಲ್ಲಿ ಏನೋ ಒಂದ್ ಏನದ ಅಂತಂದ್ರ, ಶಾಸಕರ ಕಾರ್ಯಾಲಯ ಸೇಡಂ. ಶಾಸಕರ ಕಾರ್ಯಾಲಯ ಸೇಡಂ ಅಂದ್ರು ಇಲ್ಲಿ ಯಾವುದೇ ಒಂದು ಪಕ್ಷದ ರಾಜಕಾರಣಿ ಆಗಿರ್ಲಿ, ಗೆದ್ದು ಅವರು MLA ಆಗಿದ್ರಪ್ಪ ಅಂತಂದ್ರು ಅವರು ಆಫೀಸ್ ಸೇಡಂ ತಾಲೂಕಕ್ಕ ಶಾಸಕರು ಬಂದ್ರಪ್ಪ ಅಂದ್ರೆ ಇಲ್ಲೇ ಕೂಡ್ತಾರ ಅವ್ರು. ಇಲ್ಲಿ ಕುಂತ್ರಪ್ಪ ಅಂತಂದ್ರು ಸಾರ್ವಜನಿಕರು ಏನಿರ್ತಾರಲ್ಲ, ಸಾರ್ವಜನಿಕರು ಬಂದು ಅವ್ರ ಕುಂದು ಕೊರತೆಗಳು ಶಾಸಕರಿಗೆ ಹೇಳ್ತಾರ. ಶಾಸಕರ ಕಾರ್ಯಾಲಯ ಸೇಡಂ ಅಂತ ಪ್ರತಿಯೊಂದು ತಾಲೂಕಿಗೂ ಒಂದೊಂದು ಆಫೀಸ್ ಇರ್ತದೆ. ಆ ಆಫೀಸ್ ಇಲ್ಲಿ ಅದ. ಈ ತರ ಶಾಸಕರ ಕಾರ್ಯಾಲಯ ಈ ತರ ಸಂಪೂರ್ಣವಾಗಿ ಮುಳುಗೋಗ್ಯದ. ಇಲ್ಲಿ ಬಂದವ್ರು ಕುಂತ್ರಪ್ಪ ಅಂದ್ರ ಹಳ್ಳಿಲಿಂತು ಒಂದೊಂದು ZPಲಿಂತು ಸಾರ್ವಜನಿಕರು ಕೆಲಸ ಇತ್ತಪ್ಪ ಅಂತಂದ್ರ ಅವ್ರೆಲ್ಲ ಬಂದು ಕೇಸಿ ಅವರಿಗೆಲ್ಲ ಹೇಳ್ತಾರ, ಅವ್ರ ಸಮಸ್ಯೆಗಳು ಅವರು ಬಗೆಹರಿಸ್ತಾರ, ಯಾವುದೇ ಪಕ್ಷದ ರಾಜಕಾರಣಿ ಆಗಿರ್ಲಿ.
ನೋಡ್ರಿ ನೀವು, ಇದು ಫುಲ್ ನೀರಾಗ ಎಲ್ಲ ಮುಣಿಗೋಗ್ಯದ ನೋಡ್ರಿ. ಈ ತರ ಪರಿಸ್ಥಿತಿ ಅದ. ಅಲ್ಲ ರೀ, ನೀವು ಆಫೀಸರ್ಸ್ಗಳು, ನೀವು ಹಳ್ಳಿಗೆ ಹೋಗಿ, ಒಂದು ಜಿಲ್ಲಾ ಪಂಚಾಯತ್ಗೆ ಹೋಗಿ, ಒಂದೊಂದು ಏರಿಯಾಕ್ಕೆ ಹೋಗಿ ನೀವು ಒಳ್ಳೆ ವ್ಯವಸ್ಥೆ ಮಾಡಿಕೊಡ್ಬೇಕು. ನೀವು ಯಾವ ಆಫೀಸ್ನಾಗ ಕೂಡ್ತಿರಲ್ಲ, ಆ ಆಫೀಸ್ನಾಗೆ ನೀರು ಹೊಕ್ಕಂದ್ ಬಿಟ್ಟಾವ, ಮತ್ತೆ ಒಳಗನು ಬಂದಿರಬಹುದು. ಆ ತರ ಆದ ಪರಿಸ್ಥಿತಿ. ಇಲ್ಲಿ ನೋಡ್ರಿ, ನಿಮ್ಗೆಲ್ಲ ಲೈವ್ ಮುಖಾಂತರ ತೋರಿಸ್ಲತ್ತೀನಿ. ಈ ತರ ವ್ಯವಸ್ಥೆಗೆ ಕಾರಣ ಯಾರು? ಇದಕ್ಕೆ ಕಾರಣ ಏನಪ್ಪಾ ಅಂತಂದ್ರು ನೇರವಾಗಿ ಹೇಳ್ತೀನಿ. ಇದ್ರ ಎದುರು ಒಂದು ಚರಂಡಿ ಅದ. ಆ ಚರಂಡಿದಾಗ ನೀರೆಲ್ಲ ತುಂಬಿ ಬಿಡ್ತಾವ. ಆ ಚರಂಡಿದಾಗ ನೀರ್ ತುಂಬಲಕ್ ಕಾರಣ ಏನಪ್ಪಾ ಅಂತಂದ್ರ ಕ್ಯಾರಿ ಬ್ಯಾಗು, ನೀರಿನ ಬಾಟಲು ಮತ್ ಕಚರ ಅದು ಎಲ್ಲ ಚರಂಡಿದಾಗ ತುಂಬಿದ ಮ್ಯಾಗ ಆ ಚರಂಡಿ ನೀರ್ ಸೀದಾ ಡೈರೆಕ್ಟ್ ತಾಲೂಕಾ ಪಂಚಾಯತ್ ಆಫೀಸ್ನ್ಯಾಗ ಬರ್ತಾವ. ಅದ್ರ ಸಲಕ ಈ ವ್ಯವಸ್ಥೆ ಇಲ್ಲಿ ಆಗ್ಯದ ನೋಡ್ರಿ. ನಿಮಗೆ ಸಂಪೂರ್ಣವಾಗಿ ತೋರಿಸ್ತೀನಿ ಯಾವ ತರ ಇದು ಆಫೀಸ್ನ್ಯಾಗ ನೀರ್ ನೇರವಾಗಿ ಬರ್ತಾವಂತ. ಇದು ಏನ್ ನೋಡ್ಲತ್ತಿರಲ್ಲ, ಇದು ಚರಂಡಿ. ಈ ಚರಂಡಿ ತುಂಬಿದಪ್ಪ ಅಂತಂದ್ರು ಸೀದಾ ಆಫೀಸ್ನ್ಯಾಗ ನೀರ್ ಹೋಗ್ತಾವ. ಈ ಚರಂಡಿ ಏನ್ ನೋಡ್ಲತ್ತಿರಲ್ಲ, ಇದು ತುಂಬಿತಂದ್ರ ಆಫೀಸ್ಗಳ್ನಾಗ ನೀರ್ ಹೋಗ್ತಾವ. ಈ ತರ ಪರಿಸ್ಥಿತಿ ನಮ್ ಸೇಡಂ ತಾಲೂಕದಾಗ ಅದ. ಸ್ವಲ್ಪ ಇರ್ಲಿ, ಇಷ್ಟಿಡ್ರಿ, ನಾ ಮಾತಾಡ್ತೀನಿ, ಇಷ್ಟೇ ಇರ್ರಿ. ಈ ತರ ಪರಿಸ್ಥಿತಿ ನಮ್ಮ ಸೇಡಂ ತಾಲೂಕದಾಗ ಹೃದಯ ಭಾಗದಾಗ ಮೇನ್ ರೋಡಿಗೆ ತಾಲೂಕಾ ಪಂಚಾಯತ್ ಆಫೀಸ್ ಅದಲ್ಲ, ಈ ತರ ಅದ. ಈಗ PDOಗಳಾಗ್ಲಿ, ಹಳ್ಳಿದಾಗ ಗೆದ್ದೋರಾಗ್ಲಿ, ಜಿಲ್ಲಾ ಪಂಚಾಯತ್ನಾಗ ಗೆದ್ದೋರಾಗ್ಲಿ, ಒಂದು ತಾಲೂಕಕ್ಕೆ ಒಬ್ರು ಶಾಸಕರು ಇರ್ತಾರೆ, ಯಾವುದೇ ಪಕ್ಷ ಶಾಸಕರಾಗ್ಲಿ, ಅವ್ರು ಬಂದ್ರ ಅಂದ್ರೆ ಅದು ಆಫೀಸ್ ಇಲ್ಲಿ ಅವ. ಅವ್ರು ಹೆಂಗ್ ಕೂಡ್ಬೇಕು, ಅವ್ರು ಹೆಂಗ್ ಕೆಲಸ ಮಾಡ್ಬೇಕು? ಹೌದು, ನಿಮಗೆ ತೊಂದರೆ ಆಗ್ಲತ್ತದ, ಸಾರ್ವಜನಿಕರು ತೊಂದರೆ ಆದ್ರೆ ಕೇಳೋರು ಯಾರು? ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಯಾರಿದ್ದೀರಿ, ಯಾರೆಲ್ಲ ಈ ವಿಡಿಯೋ ನೋಡ್ಲತ್ತೀರಿ, ಆದಷ್ಟು ಶೇರ್ ಮಾಡ್ರಿ. ಇಲ್ಲಿ ಎಷ್ಟು ಜನ ಕೆಲಸ ಮಾಡ್ತಾರಲ್ಲ ಅವ್ರು ಎಲ್ಲರಿಗೂ ತಲುಪ್ಲಿ. ಬರುವ ದಿನಗಳನ್ನ ಮಳಿ ಬಂದ್ರು ತಾಲೂಕಾ ಪಂಚಾಯತ್ ಆಫೀಸ್ನ್ಯಾಗ ನೀರು ನಿಂದಿರ್ಲಾರ್ದಂಗ ಒಳ್ಳೆ ವ್ಯವಸ್ಥೆ ಮಾಡಿಕೊಡ್ಬೇಕು ಅಂತ ನನ್ನ ಕಳಕಳಿಯ ಮನವಿ. ಎಲ್ಲರಿಗೂ ಒಳ್ಳೇದಾಗಲಿ. ನಿಮ್ಮ ಶೇಖರ್ ಸೇಡಂ. Thank you. ಬರ್ರಿ, ಲೈವ್ ತೋರ್ಸ್ಲತ್ತೀನಿ ನೋಡ್ರಿ. ನೋಡ್ರಿ, ಎಲ್ಲರೂ ಫುಲ್ ನೋಡ್ರಿ, ನೀರೆಲ್ಲ ಕಚರ ಕಚರ ಪೂರ ಈ ತರ ಜಮಾ ಆಗ್ಬಿಟ್ಟ. ಬರೀ ಪ್ಲಾಸ್ಟಿಕ್ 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 ಬಂದ್ ಮಾಡ್ರಿ ಅಂತ ಹೋಗಿ ದುಕಾನ್ಯಾಗ ಹೋಗಿ ಹಿಡಿದವ್ರಿಗೆ ಫೈನ್ ಹಾಕೋದಲ್ರಿ. ಎಲ್ಲಿ ಪ್ಲಾಸ್ಟಿಕ್ ಫ್ಯಾಕ್ಟ್ರಿಗಳು ಇರ್ತಾವಲ್ಲ, ಅಲ್ಲೇ ಹೋಗಿ ಫ್ಯಾಕ್ಟ್ರಿದಾಗೆ ಬಂದ್ ಮಾಡಿಸ್ಬೇಕು ಕ್ಯಾರಿ ಬ್ಯಾಗ್ಗಳು. ಅವಾಗ ಕ್ಯಾರಿ ಬ್ಯಾಗ್ ಬಂದ್ ಆಗ್ತಾವ. ಇಲ್ಲಿ ದುಕಾನ್ದಾಗ ಬಂದು ಕೇಸಿ ಕ್ಯಾರಿ ಬ್ಯಾಗ್ ಬಂದ್ ಮಾಡ್ರಿ ಅಂತ ಹೇಳ್ತೀರಿ ನೀವು. ಇಲ್ಲಿ ನೋಡ್ರಿ, ಆಫೀಸ್ ತೋರಿಸ್ತೀನಿ ನಿಮಗೆ. ಇದು ಯೋಜನಾ ಕೇಂದ್ರ, ಯೋಜನಾ ಶಾಖೆ ಅಂತ ಇದು ನೋಡ್ರಿ. ಮತ್ತ ಹಂಗೆ ಮುಂದೆ ಬರ್ರಿ. ಈಗ ಈ ತರ ಆಫೀಸ್ನಾಗೆಲ್ಲ ನೀರು ಹೋಗ್ಯಾವ ನೋಡ್ರಿ. ಈಗ ಇವು ನೀರೆಲ್ಲ ಆಫೀಸ್ನಾಗ ಹೋಗ್ಯಾವ.
ಫುಲ್ ಆಫೀಸ್ನಾಗ ಹೋಗ್ಯಾವ, ಫುಲ್ ಕಚರ ಎಲ್ಲ ಜಮಾ ಆಗ್ಯದ, ಮಣ್ಣೆಲ್ಲ ಜಮಾ ಆಗ್ಯದ. ಯಾಕಡ್ದಂಟ್ರಪ್ಪ, ಇಲ್ಲೇನ್ ರೂಮ್ ಅವ, ಮನಿ ಅವ? ಯಾಕಡ್ದಂಟ್ರಿ? ಈಗ ಈ ತರ ಅದ ನೋಡ್ರಿ. ಮತ್ತ ಲೆಕ್ಕ ಶಾಖೆ ಅಂತಿದು ಆಫೀಸು. ಈಗ ಪೂರ ಡೋರ್ ಮೇಲೆ ಪೂರ ಚಾದ ಪ್ಲಾಸ್ಟಿಕ್ ಕಪ್ಪುಗಳು ಬಂದ್ಬಿಟ್ಟವ. ಈಗ ಈ ತರ ಗಲೀಜಾಗ್ಯದ. ಈಗ ನೋಡ್ರಿ, ಪೂರ ಆಫೀಸ್ನಾಗೆ ನೀರುಗಳು ಬಂದಾವ ನೋಡ್ರಿ. ಈಗ ಈ ತರ ಅದ ನೋಡ್ರಿ ಪೂರ. ಇದು ನಮ್ ಸೇಡಂ ತಾಲೂಕಾ ಪಂಚಾಯತ್ ಆಫೀಸ್. ಆಫೀಸ್ನಾಗೆ ಫುಲ್ ನೀರು, ಸಣ್ಣ ಮಿನಿ, ಏನಂತಾರ, ಸ್ವಿಮ್ಮಿಂಗ್ ಪೂಲ್ ಆ ತರ ಆಗಿಬಿಟ್ಟದ. ಸಣ್ಣ ಸ್ವಿಮ್ಮಿಂಗ್ ಪೂಲ್ ತರ ಆಗಿಬಿಟ್ಟದ. ಸಂಬಂಧಪಟ್ಟ ಅಧಿಕಾರಿಗಳು ಇಲ್ಲಿ ನೋಡ್ರಿ, ಪೂರ ಆಫೀಸರ್ಗಳು ಈಗ ಸ್ಟಾರ್ಟ್ 9:30, 10 ಗಂಟೆಗೆ ಆಫೀಸ್ ಚಾಲು ಐತಂದ್ರೆ ಇದ್ರೊಳಗೆ ಬರ್ಬೇಕು ನೋಡ್ರಿ. ಇಲ್ಲಿ ನೋಡ್ರಿ ಈಗ, ಇಲ್ಲಿ ನೋಡ್ರಿ ಈಗ ಪೂರ ಕೆಸರು ಕೆಸರು ಎಲ್ಲ ಹೆಂಗ ನೋಡ್ರಿ. ಈಗ ಇದು ಆಡಳಿತ ಶಾಖೆ, ಆಡಳಿತ ಶಾಖೆ ಅಂತಿದು. ಈಗ ಇಲ್ಲಿ ನ್ಯೂಸ್ ಪೇಪರ್ ಒಂದ್ ಬಂದದ ನೋಡ್ರಿ. ಈಗ ಈ ತರ ಅದ ನೋಡ್ರಿ. ನನಗೆ ಇಲ್ಲಿ ಇಷ್ಟ ಆಗಿದ್ದು, ಭಾರಿ ಇಷ್ಟ ಆಗಿದ್ದು, ನನಗೆ ಬಹಳ ಇಷ್ಟ ಆಗಿದ್ದು ಅಂದ್ರು ಇದು ಏನು ಧ್ವಜದ ಕಟ್ಟಿ ನೋಡ್ಲತ್ತಿರಲ್ಲ, ಇದು ನನಗೆ ಬಹಳ ಇಷ್ಟ ಆಗ್ಯದ. ಯಾಕಂದ್ರೆ ಹೈಟು ಫಸ್ಟ್ ಕ್ಲಾಸ್ ಆಗಿ ಸೂಪರ್ ಆಗಿ ಜಬರ್ದಸ್ತ್ ಆಗಿ ಕೆಟ್ಟ್ಯಾರ. ಅದಾದ್ಮ್ಯಾಗ ಇಲ್ಲೆಲ್ಲ ನೋಡ್ರಿ, ಈ ತರ ವ್ಯವಸ್ಥೆ ಅದ. ಸಂಬಂಧಪಟ್ಟ ಅಧಿಕಾರಿಗಳು ನೀವೇನ್ ಮಾಡ್ತೀರಿ ನಮಗಂತೂ ಗೊತ್ತಿಲ್ಲ. ಬರೋ ದಿನಗಳನ್ಯಾಗ ತಾಲೂಕಾ ಪಂಚಾಯತ್ ಆಫೀಸ್ನ್ಯಾಗ ಎಲ್ಲಿ ನೀರು ನಿಂದಿರಬಾರ್ದು ಅಂತ ವ್ಯವಸ್ಥೆ ಮಾಡಿಕೊಡ್ಬೇಕು ಅಂತ ನನ್ನ ಕಳಕಳಿಯ ಮನವಿ.